ಈ ದಿನದ ಸಚೇತನ ಆಕ್ಟಿವಿಟಿ ವಾಯು ಮಾಲಿನ್ಯ ಮತ್ತು ಅದರ ಸಂರಕ್ಷಣೆ. ಮನುಷ್ಯರಿಗೆ ಅಥವಾ ಜೀವಿಗಳಿಗೆ ಹಾನಿ ಅಥವಾ ತೊಂದರೆಯುಂಟು ಮಾಡುವ, ಸ್ವಾಭಾವಿಕ ಪರಿಸರಕ್ಕೆ ಹಾನಿಯುಂಟು ಮಾಡುವ ರಾಸಾಯನಿಕಗಳು, ಸೂಕ್ಷ್ಮ ಕಣು ಕಣಗಳು, ವಸ್ತು ಅಥವಾ ಜೈವಿಕ ಸಾಮಗ್ರಿಗಳು ಭೂಮಿ ಭೂಮಿಯ ವಾತಾವರಣಕ್ಕೆ ಸೇರಿಕೊಳ್ಳುವುದಕ್ಕೆ ವಾಯು ಮಾಲಿನ್ಯ ಎನ್ನುವರು. ವಾಯು ಮಾಲಿನ್ಯದ ಸಂರಕ್ಷಣೆ ಕ್ರಮಗಳು: ಮರಗಳನ್ನು ನೆಡುವುದು, ಸಾರ್ವಜನಿಕ ಸಾರಿಗೆ ಬಳಕೆ, ತ್ಯಾಜ್ಯ ಸುಡುವುದನ್ನು ತಡೆ ತಡೆಯುವುದು, ಕೈಗಾರಿಕಾ ತ್ಯಾಜ್ಯ ಸಂರ ಸಂರಕ್ಷಣೆ, ವಿದ್ಯುತ್ ಉಳಿತಾಯ. ಈ ಎಲ್ಲ ಕ್ರಮಗಳಿಂದ ನಾವು ವಾಯು ಮಾಲಿನ್ಯವನ್ನು ಸಂರಕ್ಷಿಸಬಹುದು.